Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ವಿಡಿಯೋ ಹಾಕ್ತಾಯಿದ್ದೀನಿ, ಏನು ಅಂದ್ಕೋಬೇಡಿ. ನಮ್ಮೂರಲ್ಲಿ ಜಾತ್ರೆ ಈ ಥರ ಹಬ್ಬ ಎಲ್ಲ ಇದೆಯಲ್ಲ, ಅದಕ್ಕೆ ಬಟ್ಟೆ ಅದು ಇದು ಅಂತ ಹೇಳ್ಬಿಟ್ಟು ಮನೆ ಕ್ಲೀನಿಂಗು ಅಂತ ಹೇಳ್ಬಿಟ್ಟು ಸ್ವಲ್ಪ ಬ್ಯುಸಿ ಇದ್ದೀನಿ, ಅದಕ್ಕೋಸ್ಕರನೇ. ಇದು ಬಂದ್ಬಿಟ್ಟು ಶ್ರೀರಾಮನವಮಿ ಹಿಂದೆ ಶುಕ್ರವಾರ ಆಗಿರುತ್ತೆ ಇದು ಡೇ ಬಂದ್ಬಿಟ್ಟು. ಇನ್ನು ಒಂದೇ ಸಲ ಹಬ್ಬದ್ದು ಅದು ಇದು ಹಾಕೋದಕ್ಕಿಂತನೂ ಮೊದಲಿಂದ ಬಂದರೆ ಕ್ಲಾರಿಟಿ ಇರುತ್ತಲ್ವ, ಅದಕ್ಕೋಸ್ಕರನೇ ನಾನು ಹಾಗೆ ಹಾಕ್ತಾಯಿದ್ದೀನಿ. ಶ್ರೀರಾಮನವಮಿ ಹಬ್ಬ ಅಂತೂ ನಮ್ಮೂರಲ್ಲಿ ತುಂಬಾ ಚೆನ್ನಾಗಾಯಿತು. ಹಾಗೆ ಪ್ರೋಗ್ರಾಮ್ಸು ಎಲ್ಲನೂ ತುಂಬಾ ಚೆನ್ನಾಗಿ ಎಲ್ಲನೂ ಅರೇಂಜ್ ಮಾಡಿದರು. ಅದನ್ನು ನಿಮಗೆ ವಿಡಿಯೋನ ಹಾಕ್ತೀನಿ, ತಪ್ಪದೆ ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡಿಕೊಂಡಿದ್ರೆ ನಾನು ಯಾವಾಗ ಆಗಲಿ ಯಾವುದೇ ಥರ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಿಮ್ಮ ಮೊಬೈಲ್ಗೆ. ಆವಾಗ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು. ಅದಕ್ಕೋಸ್ಕರ ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಇನ್ನು ಎಲ್ಲನೂ ಕ್ಲೀನ್ ಮಾಡಿ, ಅಂದರೆ ಆಚೆ ಎಲ್ಲ ಕಸ ಗುಡಿಸಿ ರಂಗೋಲಿ ಬಿಡಿಸಿ, ನಾವತ್ತು ಫ್ರೈಡೇ ಆಗಿರೋದ್ರಿಂದ ನಾರ್ಮಲಾಗಿ ಇನ್ನು ರಂಗೋಲಿ ಕ್ಲೀನ್ ಮಾಡಿ ರಂಗೋಲಿ ಬಿಡಿಸೋದು. ಇನ್ನು ಫ್ರೈಡೇ ಈ ಥರ ಸಾಟರ್ಡೇ ಮಂಡೇ ಅಂತಂದರೆ ರಂಗೋಲಿ ಬಿಡಿಸ್ಲೇಬೇಕಲ್ವ, ಅದಕ್ಕೆ ಈ ಥರ ಬಿಡಿಸಿ ಇವಾಗ ಮೇಲ್ಗಡೆಗೆ ಬಂದೆ. ಬಂದು ಕಾಫಿ ಕುಡಿದು ಎಲ್ಲ ಅದಾದಮೇಲೆ ನಾನು ಮಾವಿನಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿ ಮೊದಲು ರೆಡಿ ಮಾಡಿದೆ. ಎರಡು ಮಾವಿನಕಾಯಿನ ತಗೊಂಡೆ ನೋಡಿ. ಮಾವಿನಕಾಯಿ ಈ ಥರ ಮಾವಿನಕಾಯಿ ತೊಗೊಂಡು ಈ ಥರ ಸಿಪ್ಪೆ ಎಲ್ಲನೂ ಬಿಡಿಸಿ ಇಟ್ಕೋಬೇಕು. ಮತ್ತು ಈ ಥರ ಸಣ್ಣದಾಗಿ ಈ ಥರ ತುರಿದು ಇಟ್ಕೋಬೇಕು. ಇವಾಗ ಹೇಗಿದ್ರೂ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ನಾನು ಮಾವಿನಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ, ಒಂದು ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಮತ್ತು ಬದನೆಕಾಯಿ ಎರಡು, ಹಾಗೆ ಕೊತ್ತಂಬರಿ ಮತ್ತು ಅಲಸಂದೆ ಸ್ವಲ್ಪ ಇತ್ತು, ಅದನ್ನು ಅಷ್ಟೇ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಮತ್ತು ಒಂದು ಕಪ್ಪು ಬೇಳೆ ಮತ್ತು ನೋಡಿ ನಾವು ತುರಿದು ಇಟ್ಕೊಂಡಿದ್ದಂಥ ಮಾವಿನಕಾಯಿದು ತುರಿ. ನೋಡಿ ಇವಾಗ ಅವುಗಳನ್ನ ಎಲ್ಲವನ್ನು ಕುಕ್ಕರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಬೇಳೆ, ಬದನೆಕಾಯಿ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ತುರಿದಿರೋವಂಥ ಮಾವಿನಕಾಯಿ ಮತ್ತು ಕೊತ್ತಂಬರಿ ಮತ್ತು ಅಲಸಂದೆ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಇದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಇವಾಗ ಅದಕ್ಕೆ ನೀರನ್ನ ಸೇರಿಸ್ಬೇಕು. ನೀರನ್ನ ಸೇರಿಸಿ ಅದಕ್ಕೆ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಒಂದು 2 ವಿಸಿಲ್ಸ್ ಬರೋ ತನಕ ಕುದಿಸ್ಕೋಬೇಕು. ಅಷ್ಟರಲ್ಲೇ ನಮ್ಮ ಯಜಮಾನ್ರು ಬೇಗನೆ ರೆಡಿ ಆಗಿಬಿಟ್ಟು ಆಯ್ತಾ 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 ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಇನ್ನೆರಡು ಮಾವಿನಕಾಯಿ ಇತ್ತು, ಅದಕ್ಕೋಸ್ಕರ ಮಾವಿನಕಾಯಿ ಚಿತ್ರಾನ್ನ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಮಾವಿನಕಾಯಿ ಚಿತ್ರಾನ್ನಕ್ಕೆ ರೆಡಿ ಮಾಡಿದೆ. ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಒಂದು ಬಾಣಲೆ ತಗೊಂಡು ಅದರಲ್ಲಿ ಆಯಿಲ್ ಹಾಕಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಸಾಸಿವೆ ಮತ್ತು ಇದು ಕಡಲೆ ಬೀಜ ಮತ್ತು ಉದ್ದಿನಬೇಳೆ, ಸಾರಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಇವುಗಳನ್ನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಅಷ್ಟರಲ್ಲೇ ನಮ್ಮ ಯಜಮಾನ್ರು ಈ ಥರ ಎರಡೆರಡು ಕೆಲಸ ಮಾಡಿಸ್ತಾರೆ ನನ್ನ ಕೈಯಲ್ಲಿ. ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಒಂದು ಈರುಳ್ಳಿನೂ ಅಷ್ಟೇ ಸೇರಿಸ್ಕೋಬೇಕು. ನೋಡಿ, ಇದು ಆಗೋಷ್ಟರೊಳಗೆ ಆ ಕಡೆ ಸಾಂಬಾರಿಗೂ ಇಟ್ಟಿದ್ದೆ ಅಲ್ವಾ, ಅದೂ ರೆಡಿ ಆಗ್ತಾಯಿತ್ತು, ಈ ಕಡೆ ಇದು ರೆಡಿ ಆಗ್ತಾಯಿತ್ತು. ಸರಿ, ಅದು ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಹಸಿ ಕರಿಬೇವನ್ನ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಸೊ ತುಂಬಾ ಸಿಂಪಲ್ಲು, ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇವಾಗ ಹೇಗಿದ್ರೂ ಮಾವಿನಕಾಯಿ ಸೀಸನ್ ಅಲ್ವಾ, ಎಲ್ಲಿದ್ದರೂ ಮಾವಿನಕಾಯಿ ಸಿಗತ್ತೆ. ನಿಮಗೆ ಹುಳಿ ಎಷ್ಟು ಬೇಕು ಏನು ಅಂತ ಹೇಳ್ಬಿಟ್ಟು ನೋಡಿಕೊಂಡು ನೀವು ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ಬಂದ್ಬಿಟ್ಟು ಅರಿಶಿನ ಪೌಡರು ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಟೀ ಸ್ಪೂನಷ್ಟು ಅರಿಶಿಣನ ಸೇರಿಸಿದ್ದೀನಿ. ಅದನ್ನು ಅಷ್ಟೇ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು, ಗೋಳಿಸ್ಕೊಳ್ಳೋ ಥರ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋ ತನಕ. ಇವಾಗ ನಾವು ತುರಿದು ಇದು ಸಣ್ಣ ಸಣ್ಣದಾಗಿ ತುರಿದು ಇಟ್ಕೊಂಡಿದ್ದಂಥ ಮಾವಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಆ ಕಡೆ ವಿಸಿಲೂ ಬರ್ತಾಯಿತ್ತು. ಸರಿ ಅಂತೇಳ್ಬಿಟ್ಟು ಇದು ಹೇಗಿದ್ದರೂ ಮಾಡಿದ್ದೀನಲ್ವ, ಸರಿ ಅಂತೇಳ್ಬಿಟ್ಟು ಇದಕ್ಕೇ ಚಿತ್ರಾನ್ನ ಕಲಸಿ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ನೋಡಿ, ಅಂದ್ಕೊಂಡಿದ್ದದ್ದು ಇಲ್ಲಿ ಇನ್ನೊಂದು ಎರಡು ಕೆಲಸನೂ ಮಾಡ್ತಾಯಿದ್ದೀನಿ. ಏನು ಮಾಡೋದು, ಒಂದೊಂದು ಟೈಮು ಅಂದರೆ ನಾವು ಇದೇ ಮಾಡ್ತೀವಿ ಇದೇ ಅಂತ ಹೇಳಿಬಿಟ್ಟು ಅದಕ್ಕೆ ಕಾತ್ಕೊಂಡಿರ್ಬಾರ್ದು. ಅಂದರೆ ನಾವು ಟೈಮ್ ಹೇಗೆ ಆಗತ್ತೆ ಏನು ಹೇಗೆ ಅಂತ ನೋಡಿಕೊಂಡು ನಾವು ಟೈಮ್ಗೆ ಅನುಗುಣವಾಗಿ ಹೋಗಬೇಕಾಗತ್ತೆ. ಅದನ್ನೇ ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಮಾವಿನಕಾಯಿ ಗೊಜ್ಜನ್ನ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಮೊದಲೇ ಮಾಡಿ ಇಟ್ಕೊಂಡಿದ್ದಂಥ ರೈಸ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರತ್ತೆ. ನಮ್ಮವರು ತಿಂದು ಹೋದರು. ಹಾಗೆ ನನ್ನ ಮಗನಿಗೂ ಇಷ್ಟ. ಅದು ಗೊಜ್ಜು ಎತ್ತಿಟ್ಟಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಸ್ವಲ್ಪ ರೈಸ್ ತಿನ್ನೋವಾಗೆಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂತಾಯಿದ್ದ. ಆ ಥರ ಒಂದ್ಸಲ ನೀವು ಟ್ರೈ ಮಾಡಿ. ಸರಿ ಅಂತೇಳ್ಬಿಟ್ಟು ಇನ್ನು ರೈಸ್ ಎಲ್ಲನೂ ನೀಟಾಗಿ ಎಲ್ಲನೂ ಗೊಜ್ಜಿಗೆ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಫೈನಲಾಗಿ ಕೊತ್ತಂಬರಿ ಸ್ವಲ್ಪ ಕಟ್ ಮಾಡಿ ಹಾಕೊಂಬಿಟ್ರೆ ನಮಗೆ ಟೇಸ್ಟಿ ಟೇಸ್ಟಿಯಾದಂಥ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗಿಬಿಡುತ್ತೆ. ಇವತ್ತು ಒಂದೇ ಸಲ ಎರಡು ರೆಸಿಪಿ ಮಾವಿನಕಾಯಿ ರೆಸಿಪಿ ಆಗೋಯಿತು. ಸರಿ ಅಂತೇಳ್ಬಿಟ್ಟು ಇದು ಕಲಸಿ ಇಡೋಷ್ಟರೊಳಗೇ ಎರಡು ವಿಸಿಲೂ ಬಂತು. ಸರಿ, ಇದು ಇನ್ನು ಅದು ಆಯಿತು, ಈ ಕಡೆ ಇದು ಆಯಿತು. ಇನ್ನು ಅವರೂ ಇಷ್ಟಪಡ್ತಾರೆ ಅದ್ರ ಚಿತ್ರಾನ್ನ ಅಂದರೆ ಇನ್ನು ನನ್ನ ಮಗನಿಗೂ ಇಷ್ಟನೇ ಅವ್ರಿಗೂ ಇಷ್ಟನೇ ಅಲ್ವಾ, ಅದಕ್ಕೋಸ್ಕರ ಸರಿ ಅಂತೇಳ್ಬಿಟ್ಟು ಅವ್ರಿಗೂ ಆಗತ್ತೆ ಅಂತೇಳ್ಬಿಟ್ಟು ಇದನ್ನು ಮಾಡಿ ಇಟ್ಟೆ. ಅವರು ತಿಂತಾಯಿದ್ರು. ನೋಡಿ, ಅಷ್ಟರಲ್ಲಿ ಈ ಕಡೆ ನೋಡಿ ಸಾಂಬಾರೂ ರೆಡಿ ಆಯಿತು. ಸರಿ ಅಂತೇಳ್ಬಿಟ್ಟು ಇದಕ್ಕೆ ನಾವು ಆವಾಗಲೇ ಇದು ಮಸಾಲೆ ಐಟಮ್ಸ್ ಏನೂ ಹಾಕಿರ್ಲಿಲ್ವಲ್ಲ, ಇವಾಗ ಬಂದ್ಬಿಟ್ಟು ಅರಿಶಿನ ಪೌಡರು ಮತ್ತು ತರಕಾರಿ ಸಾಂಬಾರು ಪೌಡರು ಹಾಗೆ ಉಪ್ಪು ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಕೋಲಲ್ಲಿ ಈ ಥರ ಮಾಡ್ಕೋಬೇಕು. ಇಲ್ಲ ಮಿಕ್ಸಿಗೆ ಆ ಥರ ಹಾಕಿದ್ರೆ ಚೆನ್ನಾಗಿ ತುಂಬ ಇದಾಗ್ಬಿಡುತ್ತೆ, ಮಿಕ್ಸಿಗೇನು ಹಾಕೋದು ಬೇಡ. ಈ ಥರ ನೆನೆಯೋ ಕೋಲಲ್ಲಿ ಈ ಥರ ಚೆನ್ನಾಗಿ ನುಣ್ಣಗೆ ಈ ಥರ ಮಾಡಿಕೊಂಡ್ರೆ ಸಾಕು. ಇನ್ನು ಅದಕ್ಕೆ ನಮಗೆ ಎಷ್ಟು ನೀರು ಬೇಕು ಏನು ಹೇಗೆ ಅಂತೇಳ್ಬಿಟ್ಟು ನೀರನ್ನ ಸೇರಿಸ್ಕೊಂಡು ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ಚೆನ್ನಾಗಿ ಕುದಿಸಿ ಫೈನಲಾಗಿ ಕೊತ್ತಂಬರಿ ಸ್ವಲ್ಪ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಅದೂ ಎಲ್ಲ ಕುದಿದಿದ್ದಾದಮೇಲೆ ನಾವು ಹಸಿ ಕರಿಬೇವು ಹಾಕಿದ್ರೂ ತುಂಬಾ ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ಒಗ್ಗರಣೆಗೆ ಬಂದ್ಬಿಟ್ಟು ನಾನು ಆಯಿಲು ಹಾಗೆ ಸಾಸಿವೆ ಮತ್ತು ಈರುಳ್ಳಿ, ಒಂದು ಈರುಳ್ಳಿ ಎಲ್ಲ ಫ್ರೈ ಆಗಿದ್ದಾದಮೇಲೆ ಕರಿಬೇವು ಈ ಥರ ಹಾಕಿ ಒಗ್ಗರಣೆನ ಇಲ್ಲಿ ಹಾಕ್ಕೊಡ್ತಾ ಇದ್ದೀನಿ ಸಾಂಬಾರಿಗೆ. ಆ ಕಡೆ ಅವರು ಚಿತ್ರಾನ್ನ ತಿಂತಾಯಿದ್ರು. ಹೆಂಗೂ ಇವತ್ತು ಟಿಫನು ಮತ್ತು ಊಟಕ್ಕೆ ಎರಡು ಥರ ಆ ಥರ ಆಗೋಯ್ತು ಇವತ್ತು. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಚಿತ್ರಾನ್ನ ಇಟ್ಟಿದ್ದೆ, ಅವರು ತಿಂತಾಯಿದ್ರು. ಇಲ್ಲಿ ನಾನು ಸಾಂಬಾರು ರೆಡಿ ಮಾಡಿಬಿಟ್ಟೆ. ಈ ಥರ ನಾವು ಹೋಗಲೇಬೇಕಾಗತ್ತೆ, ನಾವು ಇದೇ ಥರ ಇರಬೇಕು ಅಂದರೆ ಅದು ಆಗೋದಿಲ್ಲ. ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಅವ್ರಿಗೂ ರೈಸು ಮತ್ತು ಸಾಂಬಾರು ಬಾಕ್ಸ್ಗೆ ಹಾಕಿ ಕೊಟ್ಟೆ. ಮತ್ತು ನಮ್ಮ ಚಿನ್ನ ಏನೋ ಮಾಡಿತ್ತು, ಅದಕ್ಕೋಸ್ಕರ ಯಾಕೆ ಈ ಥರ ಮಾಡಿದೆ ಗೊತ್ತಾಗಲ್ವ ಅಂತ ಹೇಳಿ ಹೇಳ್ತಾಯಿದ್ರೆ ಅದು ನೋಡಿ ನನಗೆ ನೈಸ್ ಮಾಡ್ತಾಯಿದೆ.
ఏమి
ಹತ್ರ ಬಂದ್ಬಿಟ್ಟು ನಾನು ಎದುರಿಸ್ತಾ ಇದ್ದೀನಿ, ಇಲ್ಲ ಅಂತ ಹೇಳ್ಬಿಟ್ಟು ಅದು <laughs> ನೈಸ್ ಮಾಡ್ತಾಯಿದೆ.
బుద్ధి లేదు, ఇంత పెద్ద ఇందావు.
ಈ ಥರನೇ ಆ ಥರ ನಾವು ಈ ಥರ ಮಾತುಗಳಲ್ಲಿ ಹೇಳಿದ್ರೇ ಸಾಕು, ಅದಕ್ಕೇನು ಒಡೆಯೋದು ಬಡಿಯೋದು ಏನು ಬೇಕಾಗಿಲ್ಲ, ಮತ್ತು ಆ ಕೆಲಸ ಮಾಡೋದಿಲ್ಲ ಆ ಥರ.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಹೌದು ನಾವು ಕಲರ್ ಬೇರೆ ಮಾಡಿದ್ದು, ಇದು ಇದೇ ಕಲರ್ ಬಂದಿದೆ. ಇವತ್ತು ಬಂದ್ಬಿಟ್ಟು ನೋಡಿ ನಾನು ಒಂದು ಪಾರ್ಸಲ್ ಬಂದಿದೆ, ಅಂದರೆ ಮೊನ್ನೆನೇ ಮಾಡಿದ್ದೆ, ಇವತ್ತು ಬಂದಿದೆ. ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು, ಯಾರಿಗೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ನೋಡಿ ಇದೆ ಪಾರ್ಸಲ್ಲು. ನಾವು ಬೇರೆ ಕಲರ್ ಕ್ರೀಮ್ ಕಲರ್ ಮಾಡಿದ್ದಿದ್ದ ಅಂತ ಅನ್ಕೊತಾ ಇದ್ದೀನಿ. ಹಬ್ಬ ಇದೆಯಲ್ಲ, ನಮ್ಮ ಊರ ಹಬ್ಬ ಇದೆ. ಇನ್ನು ಇವತ್ತು ಬಂದ್ಬಿಟ್ಟು ಫ್ರೈಡೆ ಅಲ್ಲ, ಸಾಟರ್ಡೆ ಆಗಿರುತ್ತೆ, ಶನಿವಾರ ಆಗಿರುತ್ತೆ. ನಾಳೆ ಬಂದ್ಬಿಟ್ಟು ಶ್ರೀರಾಮನವಮಿ ಇದೆ. ಅದಕ್ಕೆ ಹಬ್ಬಕ್ಕೆ ಎಲ್ಲನೂ ಕೆಲಸ ಎಲ್ಲನೂ ಮಾಡ್ಕೊತಾ ಇದ್ದೆ. ಇನ್ನು ಇಲ್ಲಿ ಇವರು ಬಂದ್ರ ನೋಡಿ, ಇದು ಬಂದ್ಬಿಟ್ಟು ವೇಲ್ ಆಗಿರುತ್ತೆ. ವೇಲು ಬಂದ್ಬಿಟ್ಟು ಈ ಥರ ಬಂದಿದೆ. ಅಂದರೆ ವೇಲು ಅಂದರೆ ಹಾಫ್ ಸ್ಯಾರಿ ಇದು ತರಿಸಿರೋದು ನಾನು. ಹಾಫ್ ಸ್ಯಾರಿಗೆ ಹಾಕೋಬೋದು, ವೇಲ್ ಥರನೂ ಎಲ್ಲನೂ ಯೂಸ್ ಮಾಡ್ಕೋಬೋದಲ್ಲ. ಆ ವೇಲು ಬಂದ್ಬಿಟ್ಟು ಈ ಥರ ಇದೆ. ಇದು ಬ್ಲೌಸು ಬಂದ್ಬಿಟ್ಟು ಈ ಥರ ಇದೆ. ನಾನು ಇದು ಬೇರೆಯವ್ರಿಗೆ ಗಿಫ್ಟ್ ಕೊಡೋಕ್ಕೆ ಅಂತ ಹೇಳಿ ತಗೊಂಡು ಬಂದಿದ್ದೀನಿ. ಹೆಂಗೂ ನನಗಂತೂ ಹೆಣ್ಮಕ್ಳಿಲ್ವಲ್ಲ, ಅದಕ್ಕೆ ಬೇರೆಯವ್ರಿಗೆ ಗಿಫ್ಟ್ ಕೊಡೋಣ ಅಂತ ಹೇಳಿ ಇದನ್ನು ತಗೊಂಡಿರೋದು.
ಏನಂತಾರೋ ಏನೋ ನೋಡಬೇಕು ಅವರು, ತಗೊತಾರ ಇಲ್ವಾ ಅಂತ ಹೇಳ್ಬಿಟ್ಟು. ಸರಿ, ಏನೋ ನನ್ನ ತೃಪ್ತಿಗೆ ನಾನು ಕೊಡ್ತಾ ಇರೋದಲ್ವ, ತಗೋಬೇಕು ಅಂತ ಹೇಳಿ ಕೊಡ್ತೀನಿ. ಇದು ಅವ್ರಿಗೆ ಬಂದ್ಬಿಟ್ಟು ಅಂದರೆ ಒಂದು 7 8th 9th ಓದೋ ಹುಡುಗಿ, ಆ ಹುಡುಗಿ 9th ಏನೋ. ಆ ಹುಡುಗಿಗೆ ನಾರ್ಮಲ್ ನನ್ನ ಥರ ಬ್ಲೌಸ್ ಬೇಡ ಅಂತ ಹೇಳ್ತಾ ಇದ್ಲು. ತಗೊಂಡ್ರೆ ಅಂದರೆ ತಗೋಬೇಕು ಈ ಥರ. ಆ ಹುಡುಗಿನ ಕೇಳ್ದೆ ನೆನ್ನೆ ಬಂದರೆ ಹೇಳಿದ್ಲು, ಈ ಥರ ಹಬ್ಬಕ್ಕೆ ಏನಾಗಬೇಕು ಏನು ಅಂತ ಏನು ಅಂದ್ಕೊಂಡಿದೀಯಾ ಅಂತ ಹೇಳಿ ಕೇಳಿದ್ರೆ, ಈ ಥರ ಅದ್ಯಾವುದೋ ಒಂದು ಟಾಪ್ ಕೊಡ್ತೀನಿ ಸ್ಟಿಚ್ ಮಾಡ್ಕೊಡಕ್ಕ ಅಂತ ಹೇಳಿ ಹೇಳಿದ್ಲು. ಸರಿ ಅಮ್ಮ ಕೊಡು ಅಂತ ಹೇಳಿದೆ, ಮಾಡಿಕೊಡ್ತೀನಿ ಅಂತ. ಅದಕ್ಕೆ ಹಬ್ಬಕ್ಕೆ ಯಾವ ಥರ ಎಲ್ಲ ಆಗಬೇಕು ಅಂದ್ಕೊಂಡಿದ್ಯಾ, ಬಟ್ಟೆ ಯಾವುದು, ಸ್ಯಾರಿ ಏನಾದರೂ ಕಟ್ ಕಟ್ ಹುಡುಗಿಗೆ ಉಡಿಸ್ತೀಯಾ ಯಾವ ಥರ ಅಂತ ಹೇಳಿ ಕೇಳಿದೆ. ಅದೇ ಈ ಥರ ಏನಾದರೂ ಸ್ಟಿಚಿಂಗೇ ಬಂದ್ಬಿಟ್ಟಿರತ್ತಲ್ಲ, ಅದು ಲಾಂಗ್ ಟಾಪು ಅಂದರೆ ಇಲ್ಲಿಗೆ ಬರೋ ಥರ, ಮತ್ತು ಇದು ಬಂದ್ಬಿಟ್ಟು ಈ ಥರ ಸ್ಟಿಚಿಂಗ್ ಬರುತ್ತೆ. ಅದರಲ್ಲಿ ಬಂದ್ಬಿಟ್ಟು ಇನ್ನು 2000 3000 ಅಂತ ಹೇಳ್ತಾರೆ. ನೋಡ್ತಾ ಇದ್ದೀನಿ ಹೇಗೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾಯಿದ್ರು. ಸರಿ ಅಂತ ನಾನು ಹೇಳಲಿಲ್ಲ ಹುಡುಗಿಗೂ. ಮತ್ತು ಏನಕ್ಕಕ್ಕ ಬೇಡ ಅದು ಇದು ಅಂತ ಹೇಳ್ತಾರೆ. ನನ್ನ ಖುಷಿಗೋಸ್ಕರ ನಾನು ತರಿಸಿದ್ದು. ನನ್ನ ಮಗನೂ ಅಷ್ಟೇ, ಹ್ಞೂ ಕೊಡು ಮಮ್ಮಿ, ಈಗ ತಕ್ಕೊಡು ಮಮ್ಮಿ ಅಂತ ಹೇಳಿ ಇದು ಮಾಡ್ತಾಯಿದ್ದ. ಅದಕ್ಕೋಸ್ಕರ ನನ್ನ ಖುಷಿಗೆ ಅಂತ ಹೇಳ್ಬಿಟ್ಟು ನಾನು ತರಿಸಿದ್ದಂಥದ್ದು. ಸ್ಟಿಚ್ ಮಾಡಿಕೊಡೋಣ ನಮ್ಮ ಊರ ಹಬ್ಬಕ್ಕೆ ಅಂತ ಹೇಳಿ. ನಮ್ಮ ಹುಡುಗಿನೇ, ನನಗೆ ಮಗಳು ವರ್ಷ ಆಗಬೇಕು, ಈ ಊರೇ, ಆ ಹುಡುಗಿಗೆ ಕೊಡೋಣ ಗಿಫ್ಟಾಗಿ ಅಂತ ಹೇಳ್ಬಿಟ್ಟು ಅಷ್ಟೇ. ಇದು ನೋಡಿ, ಇದು ಬಂದ್ಬಿಟ್ಟು ಈ ಥರ ಇದೆ, ಫುಲ್ಲು ಲಾಂಗ್ ಇದೆ, ನನಗೂ ಆಗತ್ತೆ. ಆ ಹುಡುಗಿ ನನಗೆ ಇಲ್ಲಿಗೆ ಬರ್ತಾಳೆ ಅಷ್ಟೇ. ಮತ್ತು ನೋಡಿ ಲಾಂಗು ಎಲ್ಲನೂ ಚೆನ್ನಾಗಿದೆ. ಸ್ಟಿಚ್ ಮಾಡಿ ಕೊಡೋಣ, ನಾನೇ ಸ್ಟಿಚ್ ಮಾಡಿ ಕೊಡ್ತೀನಿ. ಇದಕ್ಕೆ ಹಾಕ್ಕೊಳ್ಳಿ. ಮತ್ತು ಒಂದು ಫೋಟೋ ಕೂಡ ಹಿಡಿದು ಕೊಡ್ತೀನಿ. ಹಾಗೆ ಅಂದರೆ ಅವ್ರಿಗೂ ಓಕೆ ಅಂದರೆ ಮತ್ತೆ ಅವ್ರೇನಾದರೂ ಅನ್ಕೋಬಾರ್ದಲ್ಲ, ನೋಡು ನಮಗೆ ಕೊಡ್ಸಿರೋದಕ್ಕೆ ಇವರು ವಿಡಿಯೋಗಳೆಲ್ಲ ಮಾಡ್ಕೊಂಬಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ರೆ, ಅವರು ಓಕೆ ಅಂತಂದರೆ ಫೋಟೋ ಆಗಲಿ ವಿಡಿಯೋ ಆಗಲಿ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಕೊಟ್ಬಿಡ್ತೀನಿ ಅಷ್ಟೇ, ಏನಿಲ್ಲ. ಅದು ಹುಡ್ಗಿ ತಗೊಳ್ಳಲ್ಲ ಬೇಡ ಅದು ಇದು, ನನಗೆ ಹೇಳಲಿಲ್ವಾ, ನಾ ಏನಕ್ಕೆ ತಗೊಂಡು ಹೂ ಅಂತ ಹೇಳ್ತಾಳೆ. ಆ ಹುಡ್ಗಿಗೆ ಇರಲಿ, ನನ್ನ ಖುಷಿಗೆ ಏನೋ ಒಂಥರ ಅಂತ ಹೇಳ್ಬಿಟ್ಟು ಆ ಹುಡ್ಗಿಗೆ ತಗೊಟ್ಟಿರೋದು ಅಷ್ಟೇ. ನಾನೇ ಸ್ಟಿಚ್ ಮಾಡಿ ಕೊಡಬೇಕು ಅಂತ ಹೇಳ್ಬಿಟ್ಟು. ಹೆಂಗೂ ನನಗೂ ಮಕ್ಕಳು ಅಂದರೆ ಹೆಣ್ಮಕ್ಳು ಇಲ್ವಲ್ಲ, ಅದಕ್ಕೆ ಆ ಹುಡ್ಗಿನೂ ಮಗಳು ವರ್ಷನೇ ಆಗಬೇಕು, ಅದಕ್ಕೆ ಆ ಹುಡುಗಿಗೆ ತಗೊಡೋಣ ಅಂತ ಹೇಳ್ಬಿಟ್ಟು ತಗೊಟ್ಟಿದ್ದು. ಇದು ಒಂದೇ ಅಷ್ಟೇ. ಬನ್ನಿ ಫ್ರೆಂಡ್ಸ್, ಇನ್ನು ಮನೇಲಿ ಮೇಲೆಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಮೊನ್ನೆ ಹಬ್ಬಕ್ಕೂ ಸರಿಯಾಗಿ ಕ್ಲೀನ್ ಮಾಡಲಿಲ್ವಲ್ಲ, ಅದಕ್ಕೆ ಕ್ಲೀನ್ ಮಾಡ್ತಾ ಇದ್ದೆ. ಇಲ್ಲಿ ಬಟ್ಟೆ ಸ್ಟಿಚಿಂಗು ಇದೆ ಇನ್ನು ನೋಡಿ, ಅವ್ರು ಯಾರೋ ಎರಡು ಸ್ಯಾರೀಸ್ ಕೊಟ್ಟಿದ್ದಾರೆ ನೋಡಿ. ನಾನು ಇನ್ನು ಮುಂದೆ ತಗೋಬಾರ್ದು ನಮ್ಮ ಹಬ್ಬ ತೀರೋವರೆಗೂ ಅಂತ ಹೇಳಿ ಅಂದ್ಕೊಂಡೆ. ಆದರೆ ಅವರು ನೋಡಿ ಆ ಹಬ್ಬಕ್ಕೇನೆ ಅವ್ರನ್ನು ತೊಗೊಂಬಂದು ಕೊಟ್ಟಿದ್ದಾರೆ. ನಾನು ಮನೇಲಿ ಕೆಲಸ ಮಾಡ್ಕೊಳ್ಳೋದಾ ಅಂದರೆ ಇನ್ನು ನೆಂಟ್ರಿಗೆ ಎಲ್ರಿಗೂ ಹೇಳ್ತೀವಲ್ಲ, ಎಲ್ಲರೂ ಬರ್ತಾರೆ, ಇನ್ನು ನಮಗೂ ಇರುತ್ತಲ್ಲ ಅದು ಮಾಡ್ಬೇಕು ಇದು ಮಾಡ್ಬೇಕಂತ.
ಅದು ಮಾಡ್ಕೊಳ್ಳೋದ, ಬಟ್ಟೆ ಸ್ಟಿಚ್ ಮಾಡೋದ ನೋಡಿ. ಇದನ್ನು ಬಂದು ತೊಗೊಂಬಂದು ಕೊಟ್ಟರು. ಮತ್ತು ಇಬ್ಬರು ಐಬ್ರೋಗೆ ಬಂದಿದ್ದರು, ಅದು ಮಾಡಿ ಇನ್ನು ಮತ್ತೆ ಹೋಗಬೇಕು ಮೇಲೆ, ತುಂಬಾ ಕೆಲಸ ಇದೆ. ಅದೇ ಎಲ್ಲನೂ ಗುಡಿಸ್ತಾ ಇದೆ ಇವಾಗಲೇ ಕ್ಲೀನ್ ಮಾಡಿ, ಅಂದರೆ ಒರೆಸ್ಬಿಟ್ಟು ಮತ್ತೆ ಒಂದೇ ಸಲ ಇಲ್ಲಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು. ಮೊನ್ನೆನೂ ಹಂಗೆ ಬೆಳಗ್ಗೆಗೆ ಒರೆಸ್ಕೊಳ್ಳೋಣ ಅಂತ ಹೇಳಿದ್ರೆ ನನಗೆ ಈ ವಿಡಿಯೋ ನೋಡಿರ್ತೀರ, ಹಿಂದಿನ ವಿಡಿಯೋ, ಹಬ್ಬದ ವಿಡಿಯೋ ಯಾವ ಥರ ಇತ್ತು ನನ್ನ ಡೇ ಅಂತ ಹೇಳ್ಬಿಟ್ಟು, ಆ ಥರ ಇರುತ್ತೆ ಬ್ಯುಸಿ ಅಂತ ನೋಡಿ. ಇಷ್ಟರಿಂದ ಮೇಲ್ಗಡೆಗೆ ಬ್ಯುಸಿ ಆಗೋಗ್ತೀನಿ. ಮತ್ತು ಹಬ್ಬದ ದಿನ ಕೂಡ ಎತ್ಕೊಂಬರ್ತಾ ಇರ್ತಾರೆ. ಅಂದರೆ ನಾಳೆ ಕಡಿಮೆ ಇರ್ಬೋದು, ನೋಡೋಣ. ಶ್ರೀರಾಮನವಮಿ ಎಲ್ಲ ಅಷ್ಟು ಹೆಚ್ಚಾಗಿ ಇದು ಮಾಡಲ್ವೇನೋ, ಆದ್ರೂ ಬರ್ತಾ ಇರ್ತಾರೆ. ನೋಡೋಣ. ಓಕೆ, ಬನ್ನಿ ಫ್ರೆಂಡ್ಸ್, ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ಹಾಗೆ ನೋಡ್ತಾ ಇರಿ. ಬನ್ನಿ, ವ್ಲಾಗ್ ಹಾಗೆ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ಇವಾಗ ಬಂದ್ಬಿಟ್ಟು ಇನ್ನೇನು 1 o'clock ಆ ಥರ ಆಗಿರುತ್ತೆ, 1:30 ಆಗಿದೆ. ಬನ್ನಿ, ಇನ್ನೂ ಸ್ವಲ್ಪ ಕೆಲಸ ಇದೆ, ಹೋಗಿ ಮಾಡ್ಕೊಂಡು. ನನ್ನ ಮಗ ಊರಿಗೆ ಹೊರ್ಟೋಗಿದ್ದಾನೆ, ಚಿಕ್ಕವನು. ಅವನಾದರೂ ಇದ್ದಿದ್ರೆ ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ನು. ಇವಾಗ ಎಲ್ಲನೂ ನಾನೇ ಮಾಡ್ಕೋಬೇಕು, ಅಲ್ಲಿ ಮಾಡಬೇಕು, ಇಲ್ಲಿ ಬಂದು ಮಾಡಬೇಕು, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ತುಂಬಾ ಕೆಲಸ ಇರೋದ್ರಿಂದ ಹಾಗೆ ಇದ್ದೀನಿ, ಏನು ಅಂದ್ಕೋಬೇಡಿ, ನನ್ನ ಫೇಸ್ನ ಇಗ್ನೋರ್ ಮಾಡಿ. ಓದೋ ವಿಡಿಯೋದಲ್ಲೂ ಅಷ್ಟೇ ನಮ್ಮ ಅಕ್ಕ ಬೈತಾ ಇರ್ತಾಳೆ, ಏನು ಆಗ್ತೀಯಾ ಅಂತ ಹೇಳಿಬಿಟ್ಟು. ಅಂದರೆ ಆ ಕಡೆ ಈ ಕಡೆ ಎಲ್ಲನೂ ಕೆಲಸ ಎಲ್ಲ ತುಂಬಾ ಇರುತ್ತೆ ಫ್ರೆಂಡ್ಸ್. ಬಟ್ಟೆ ಸ್ಟಿಚಿಂಗ್ ಅಂತೆ, ಮತ್ತು ಮನೆಯಲ್ಲಿ ಕೆಲಸ, ಅಡುಗೆ, ಅದು ಇದು ಅಂತ ಹೇಳ್ಬಿಟ್ಟು ನನಗೆ ತುಂಬಾ ಕೆಲಸ ಆಗೋಗತ್ತೆ. ಇನ್ನು ನಾವು ರೆಡಿ ಮಾಡಿಕೊಂಡು ಹಾಗೆ ಹೀಗೆ ಇರೋದಕ್ಕೂ ಆಗೋದಿಲ್ವಲ್ಲ. ನ್ಯಾಚುರಲ್ ಆಗಿ ನಾನು ಮನೆಯಲ್ಲಿ ಹೇಗಿರ್ತೀನೋ ಅಂದರೆ ಹಾಗೆ ತೋರ್ಸೋಕ್ಕೂ ಟ್ರೈ ಮಾಡ್ತೀನಿ. ನಾವು ರೆಡಿ ಆಗೋ ಟೈಮಲ್ಲಿ ರೆಡಿ ಆಗ್ತೀವಿ, ಇಲ್ಲಾಂದರೆ ಅದೇ ಇದೇ ಥರನೇ, ಏನು ಮಾಡೋಕ್ಕಾಗಲ್ಲ. ನನ್ನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಬಟ್ಟೆ ಎಲ್ಲನೂ ಕೆಲವೊಂದೆಲ್ಲ ಬಟ್ಟೆ ಎಲ್ಲ ರೆಡಿ ಮಾಡಿದ್ದೆ ಅಲ್ವ ಬೆಳಗ್ಗೆಯಿಂದನೂ. ಇನ್ನು ಶ್ರೀರಾಮನವಮಿ ಹಬ್ಬ ಬರುತ್ತೆ ನಾಳೆಲ್ಲ ನಾಳಿದ್ದು ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲನೂ ರೆಡಿ ಮಾಡಿದ್ದಿಂದ ನಾನು ಒಂದು ಕವರಿಗೆಲ್ಲ ಇಟ್ಟು ಎಲ್ಲನೂ ಈ ಥರನೇ ಆಗ್ತಾಯಿದೆ. ಇನ್ನು ಅಷ್ಟೊಂದು ಕಡಿಮೆನೇ ಎಲ್ಲ ಯುಗಾದಿಗೆ, ಆಲ್ಮೋಸ್ಟ್ ಯುಗಾದಿಗೆ ಬಂದು ಹೋಗಿರೋರೇ ಇದ್ದಾರಲ್ವ, ಇದಕ್ಕೆ ಸ್ವಲ್ಪ ಕಡಿಮೆನೇ. ನೋಡಬೇಕು ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ. ಆದಷ್ಟು ಸ್ವಲ್ಪ ಲೇಟಾಗಿ ಕೊಟ್ಟಿರೋ ಅವ್ರನ್ನ ಅವ್ರದ್ದು ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. ಯಾಕೆಂದರೆ ಮತ್ತೆ ಅಕಸ್ಮಾತ್ ಅಂದರೆ ಕೆಲವರು ಈ ಯುಗಾದಿಗೆ ಹೊಸ ಬಟ್ಟೆ ಹಾಕೋಲ್ಲ ಅಂತ ಹೇಳ್ಬಿಟ್ಟು ಈ ಶ್ರೀರಾಮನವಮಿ ಹಬ್ಬಕ್ಕೆ ಬರ್ಬೋದು, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇದು ಮತ್ತೆ ಯಾರೋ ಬಂದು ಕೊಟ್ಬಿಟ್ಟು ಹೋದರು. ಈ ವೀಕಲ್ಲೇ ತಗೋಬಾರ್ದು ಅಂತ ಹೇಳಿ ಅಂದ್ಕೊಂಡ್ರೆ ಈ ವೀಕ್ಗೆ ಬರ್ತಾ ಇದ್ದಾವೆ. ಏನು ಮಾಡೋದು? ಯುಗಾದಿ, ಸಾರಿ, ನಮ್ಮದು
ಊರ ಹಬ್ಬ ಇದೆಯಲ್ಲ ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು ತಗೋಬಾರ್ದು ಅಂತ. ಆದರೆ ಬರ್ತಾನೆ ಇದ್ದಾವೆ. ಇನ್ನೂ ಕೆಲವೊಂದು ಫ್ರಾಕ್ಸು ಮೊನ್ನೆ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ರಲ್ಲ ಅವೆಲ್ಲ ಇದ್ದಾವೆ ಹಬ್ಬಕ್ಕೆ ಕೊಡೋವಂತ. ಏನು ಮಾಡೋದು ಗೊತ್ತಿಲ್ಲ, ಬರ್ತಾನೆ ಇದ್ದಾವೆ. ಹೇಳಿದ್ರೆ ನಾವು ಯಾವಾಗೂ ನಿಮ್ಮ ಹತ್ರನೇ ಅಲ್ವಾ ಬರೋದು, ನೀವು ಹಿಂಗೆ ಹೇಳಿದ್ರೆ ಹೇಗೆ ಅಂತ ಹೇಳ್ತಾರೆ. ಮತ್ತು ನಾನು ಏನು ಮಾಡೋದು, ನನಗೂ ಅರ್ಥ ಮಾಡ್ಕೋಬೇಕಲ್ಲ. ಓಕೆ, ನೋಡೋಣ ಯಾವ ಥರ ಎಲ್ಲ ಆಗತ್ತೆ ಏನೋ ಅಂತ. ಅದೇ ಹಬ್ಬಕ್ಕೆ ಅಂತ ಬಂದರೆ ಮಾತ್ರ ತಗೊಳ್ಳೋಣ, ಸ್ಟಿಚ್ ಮಾಡಿಕೊಡ್ತೀನಿ. ಕಷ್ಟನೇ. ಹಬ್ಬ ಆಗೋದ್ಮೇಲೆ ಲೇಟಾಗಿ ಕೊಡೋವರೆಗೆ ತಗೊಳ್ಳೋಣ, ಹಬ್ಬ ಒಳಗಡೆ ಕೇಳೋವರು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾರಾದರೂ ಹೊಸ್ದಾಗಿ ಬರ್ತಾರಲ್ವ ಅವ್ರದ್ದು ತಗೊಳ್ಳೋದು ಬೇಡ, ರೆಗ್ಯುಲರ್ ಕಸ್ಟಮರ್ಸ್ದು ತಗೊಳ್ಳೋಣ ಅಂತ. ಯಾಕಂದರೆ ಮತ್ತೆ ಅವ್ರು ಬೈಕೊತಾರಲ್ಲ, ಯಾವಾಗಲೂ ಇವ್ರ ಹತ್ರನೇ ಹೋಗಿ ಇವಾಗ ಇವ್ರು ಈ ಥರ ಹೇಳ್ತಾರೆ ಅಂತ. ಅದಕ್ಕೋಸ್ಕರ ಅದಕ್ಕೆ ಇವರು ಅದೇ ಥರನೇ ಸೋಮವಾರ ಕೊಡಬೇಕು. ಇನ್ನು ನಾಳೆ ಭಾನುವಾರ, ನಾಳದ್ದೇ ಸೋಮವಾರ, ಸೋಮವಾರ ಕೊಡಬೇಕು. ಅವನು ಅಷ್ಟೇ ಸೋಮವಾರ ಅಂದಿದ್ದಾರೆ. ಆದರೆ ನಮ್ಮ ಊರ ಹಬ್ಬಕ್ಕೇನೆ ಮಧ್ಯಾಹ್ನ ತೋರಿಸ್ದೆ ಅಲ್ವಾ, ಎರಡು ಕೊಟ್ಬಿಟ್ಟು ಹೋದರು ಅಂತ. ಅದು ಆ ಥರ ಎಲ್ಲ ಇದೆ. ಇನ್ನೂ ಇದ್ದಾವೆ. ಅದೇ ಅದು ಬಂತಲ್ವ ಗಾಗ್ರ ನೋಡಿ, ಇದನ್ನು ಸ್ಟಿಚ್ ಮಾಡಬೇಕು. ಮೊದಲು ಇದನ್ನು ಸ್ಟಿಚ್ ಮಾಡಿ ಅವ್ರಿಗೆ ಕೊಟ್ಬಿಡ್ತೀನಿ. ಮತ್ತು ಬಟ್ಟೆ ಅವರು ತಗೊತಾರೆ ಇಲ್ವಾ ಅಂತ ಮಾಮೂಲಾಗಿ ತಗೊಂಡಿರ್ತಾರೆ, ಆದರೂ ಮೊದಲು ಇದು ಕೊಟ್ಬಿಟ್ರೆ ಮತ್ತೆ ಅವರು ಡಿಸೈಡ್ ಮಾಡ್ಕೊತಾರಲ್ಲ, ಇದು ಹಾಕ್ಕೊಳ್ಳೋಣ ಬೇರೆ ಅದು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಅಷ್ಟೇ. ನೋಡಿ ಇವಾಗ ಸಾಯಂಕಾಲ ಆಗ್ತಾಯಿದೆ, ಎಲ್ಲ ಸೊಳ್ಳೆಗಳು ಬರ್ತಾ ಇದ್ದಾವೆ. ನಾನು ಕೆಳಗಡೆ ಕಾಲು ಈ ಥರನೇ ಇಟ್ಕೊಂಡಿರೋದ್ರಿಂದ ಕದಲ್ಸಲ್ಲವಲ್ಲ, ಒಂದು ಚುಚ್ಚಿಬಿಟ್ಟು ಹೊಟ್ಟೋಗ್ತವೆ, ಅದಕ್ಕೋಸ್ಕರನೇ. ಪೇಪರ್ ಹಾಕ್ಕೊತೀನಿ ಎಲ್ಗೂ. ಕವರ್ ಹಾಕ್ಕೊಂಡ್ರೆ ಒಳಗಡೆ ಹೋಗದೆ ಇರ್ತವೆ. ಸಾಕ್ಸ್ ಹಾಕ್ಕೊಂಡ್ರು ಏನು ಹಾಕ್ಕೊಂಡ್ರು ಚುಚ್ಚಿಬಿಡ್ತವೆ ಸಾಕ್ಸ್ ಮೇಲೆ, ಅದಕ್ಕೆ ಇರೋದಿಲ್ಲ. ಇವಾಗ ಸಾಯಂಕಾಲ ಆಗ್ತಾ ಇರೋದ್ರಿಂದ ಆ ಥರ ಬರ್ತಾ ಇದ್ದಾವೆ. ಓಕೆ ಫ್ರೆಂಡ್ಸ್, ಈ ಥರ ಆಯಿತು. ಇನ್ನು ಬಟ್ಟೆ ಏನಾದರೂ ಸ್ಟಿಚ್ ಮಾಡೋದು ಏನು ಅಂತ ನೋಡ್ತಾ ಇದ್ದೀನಿ. ಮನೆಗಳೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಧ್ಯಾಹ್ನ ಎಲ್ಲನೂ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೆಲವೊಂದು ಪಾತ್ರೆಗಳೆಲ್ಲ ವಾಶ್ ಮಾಡಿಬಿಟ್ಟೆ. ಇನ್ನು ಮನೆ ಕ್ಲೀನ್ ಮಾಡೋವಾಗ ಅದೊಂದು ಇದೊಂದು ಇರ್ತಾವಲ್ಲ, ಎಲ್ಲ ಹಾಕಿರ್ತೀನಿ. ನಾನು ಏನಾದರೂ ಕ್ಲೀನಿಂಗ್ಗೆ ಅಂತ ಇಟ್ಕೊಂಡಿದ್ದೀನಿ ಅಂದರೆ ಎಲ್ಲೆಂದು ಬರುತ್ತೆ, ಬಿಟ್ಬಿಟ್ಟಿದ್ದೀನಿ ಅಂದರೆ ಹಾಗೆ ಇದ್ದೋಗುತ್ತೆ. ಅದಕ್ಕೆ ನೀಟ್ ಫ್ರೀಯಾಗಿ ಕ್ಲೀನ್ ಮಾಡಬೇಕು ಅಂತ ಹೇಳಿ ಅಂದ್ಕೊತೀನಿ. ಆ ಥರ ಎಲ್ಲ ಇರುತ್ತೆ. ಒಂದ್ಸಲಿ ಕ್ಲೀನಿಂಗ್ಗೆ ಅಂತ ಹಿಡ್ಕೊಂಡ್ರೆ ಹೋಯ್ತು, ಟೈಮೆಲ್ಲ ಅದಕ್ಕೆ ಆಗುತ್ತೆ, ಅದಕ್ಕೋಸ್ಕರನೇ.
ನನಗೆ ಟೈಮು ನೋಡಿಕೊಂಡು ನಾನು ಆ ಥರ ಇದು ಮಾಡ್ತೀನಿ. ಸರಿ ಫ್ರೆಂಡ್ಸ್, ಮನೆಗಳೆಲ್ಲ ಒರೆಸ್ಬಿಟ್ಟೆ. ಮೊನ್ನೆ ಥರ ಮೊನ್ನೆ ಹಬ್ಬಕ್ಕೆ ಆದಂಗೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಇವತ್ತೇ ಒರೆಸ್ಬಿಟ್ಟಿದ್ದೀನಿ. ಬೆಳಗ್ಗೆಗೆ ಇನ್ನೇನು ಇರಲ್ಲ, ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು. ಇನ್ನು ಮಧ್ಯದಲ್ಲಿ ಬರ್ತಾರೆ ಇರ್ತಾರೆ. ಮೊನ್ನೆ ಈ ಹಿಂದೆ ಹಬ್ಬದ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ, ಆಚೆ ಎಲ್ಲ ರಂಗೋಲಿನೇ ಬಿಡಿಸಿಲ್ಲ. ಹೆಂಗೋ ನೈಟಲ್ಲಿ ರಂಗೋಲಿ ಬಿಡಿಸಿದ್ದಕ್ಕೆ ಓಕೆ ಆಯಿತು. ಒಂದು ಕಡೆ ಬಿಡಿಸಿದ್ದು ಇನ್ನೊಂದು ಕಡೆ ಬಿಡಿಸೋಕ್ಕೆ ಎಲ್ಲನೂ ನನಗೊಂದು ಡ್ರೆಸ್ಸು, ಒಂದೇ ಒಂದು ನೈಟಿ ಅಂತ ಹೇಳ್ಕೊಂಡು ಬರ್ತಾಯಿದ್ರ. ಇನ್ನೊಂದು ಬೇರೆ ಇನ್ನು ತೊಗೊಂಡಿರ್ತಾರಲ್ಲ ಸ್ಲೀವ್ ಸ್ಟಿಚ್ ಮಾಡೋದು, ಫಿಟ್ಟಿಂಗು ಅದು ಇದು ಅಂತ ಹೇಳ್ಬಿಟ್ಟು, ಹಾಗೆ ಇನ್ನು ಬಟ್ಟೆ ಕೊಟ್ಟಿರೋರು ಅವರು ಬರ್ತಾಯಿದ್ರು. ಇನ್ನೇನು ಮಾಡೋದು, ಅದಕ್ಕೆ ಅವ್ರಿಗೆ ರೆಡಿ ಮಾಡಿ ಕೊಡ್ತಾಯಿದ್ದೆ. ಇದೇ ಥರನೇ ಆಗೋಯ್ತು. ಓಕೆ ಫ್ರೆಂಡ್ಸ್, ಈ ಥರ ಎಲ್ಲ ಇದೆ. ಇವಾಗ ಬಂದ್ಬಿಟ್ಟು ಇನ್ನೇನು 6 o'clock ಆ ಥರ ಆಗಿದೆ. ಬ್ಲೌಸ್ ಸ್ಟಿಚ್ ಮಾಡೋದಾ, ಏನಾದರೂ ಕೆಲಸ ನೋಡೋದಾ ಏನು ಅಂತ ನೋಡ್ತಾ ಇದ್ದೀನಿ. ಇನ್ನು ಕೋಳಿಗಳಿಗೆ ಎಲ್ಲನೂ ಇದೆಲ್ಲ ಹಾಕಿ ಇನ್ನು ಅವುಗಳನ್ನ ಇದು ಮಾಡಬೇಕಾಗತ್ತೆ. ಬನ್ನಿ ಹೋಗಿ ಮಾಡೋ. ಅಂದರೆ ಕೋಳಿಗಳು ಮಕ್ರಿ ಅಂದರೆ ಮೊದಲಾದರೆ ಮಕ್ರಿ ಇರ್ತಾಯಿತ್ತು, ಇವಾಗ ಮಕ್ರಿ ಇಲ್ಲ ಅಲ್ವಲ್ಲ. ಅಂದರೆ ಅದೇ ಜಗಲಿ ಕೆಳಗಡೆ ಹೋಗಿ ಸೇರ್ಕೊತವೆ. ಒಂದು ಎರಡಕ್ಕೆ ಕ್ರೇಟು ಇದೆಯಲ್ಲ, ಆ ಕ್ರೇಟ್ನ ಹಾಕ್ತೀನಿ. ಅಥವಾ ನೋಡಿ ಸಣ್ಣ ಸಣ್ಣ ನೋಡಿ, ನಾ ಮೇವು ಹಾಕಬೇಕು ಅಂತಲೂ ಬರ್ತಾ ಇದ್ದಾವೆ. ಹಾಕಿದ್ದೆ ಬೆಳಗ್ಗೆ ಎಲ್ಲನೂ. ಇವಾಗಲೂ ಇನ್ನು ಸೇರ್ಕೊಳ್ಳೋ ಟೈಮಲ್ಲಿ ಕೂಡ ಇದು ಮಾಡ್ತೀನಿ ನೋಡಿ. ಬರ್ತಾ ಇದ್ದಾಳೆ, ಏನೋ ಕೊಡ್ತಾಳೆ ಅಂತ ಹೇಗೆ ಯಾಕೆ ಬರ್ತಾ ಇದ್ದಾವೆ. ಅದಕ್ಕೆ ಇನ್ನು ಇವು ಬರೋದಕ್ಕೋಸ್ಕರ ಆದರೂ ಏನಾದರೂ ಊಟ ಹಾಕ್ಬೇಕು ಅವ್ರಿಗೆ. ನೋಡಿ ನೋಡಿ ಏನು ಕೊಡ್ತೀಯಾ ಅಂತ ಬಂದಿದ್ದಾವೆ. ಏಯ್ ನೋಡಿ ಹಿಂದೆನೇ ಬರ್ತಾ ಇದ್ದಾವೆ. ತಗೊಂಬಂದಿದ್ದೀನಿ. ಏಯ್ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಬಂದ್ಬಿಟ್ಟು 2 ದಿನದ ವ್ಲಾಗ್ ಆಗಿರತ್ತೆ. ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತಾ ಇರೋವಂಥದ್ದು. I hope ನಿಮಗೆ ಈ ನನ್ನ ವಿಡಿಯೋಗಳೆಲ್ಲ ಇಷ್ಟ ಆಗ್ತವೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನನ್ನ ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ, ನಾನು ಕೆಲಸಗಳೆಲ್ಲ ಯಾವ ಥರ ಮ್ಯಾನೇಜ್ ಮಾಡ್ತೀನಿ, ಹಾಗೆ ಬಟ್ಟೆ ಸ್ಟಿಚಿಂಗು, ಬ್ಲೌಸು ಡಿಸೈನ್ಸು, ಕುಚ್ಚು ಡಿಸೈನ್ಸು, ರಂಗೋಲಿ, ಅಡುಗೆ, ವ್ಲಾಗ್ಸ್, ಲೈಫ್ ಸ್ಟೈಲ್ ವ್ಲಾಗ್ಸ್, ಈ ಥರ ಎಲ್ಲನೂ ನನ್ನ ಚಾನಲಲ್ಲಿ ಬರ್ತಾ ಇರ್ತವೆ. ಇದೇ ಮೊದಲು ವಿಡಿಯೋ ನೀವು ನೋಡ್ತಾ ಇದ್ದರೆ ಹೋಗಿ ಹಿಂದ್ಗಡೆ ಇರೋ ವಿಡಿಯೋಗಳನ್ನು ಚೆಕ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರ್ತವೆ.
ನೋಡಿ, ಇನ್ನು ಕೋಳಿಗಳಿಗೆಲ್ಲ ಮೇವು ಹಾಕಿದ್ದಾದಮೇಲೆ ಮೇಲ್ಗಡೆ ಹೋಗಿ ಅಡುಗೆ ಅಂದರೆ ಇತ್ತಲ್ವ ಸಾಂಬಾರು, ಅದೇ ಸಾಂಬಾರಿಗೆ ಮಾವಿನಕಾಯಿ ಸಾಂಬಾರು ಮಾಡಿದ್ದೆ ಅಲ್ವಾ, ಅದೇ ಸಾಂಬಾರಿಗೇ ನಾನು ನಮ್ಮ ಯಜಮಾನ್ರು ಕೇಳಿದೆ ಏನು ಬೇಕು ಅಂತ ಹೇಳ್ಬಿಟ್ಟು, ಅವರು ರೈಸ್ ಮಾಡು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಹಸಿ ಕಡಲೆಕಾಯಿ ತೊಗೊಂಬಂದಿದ್ರು, ಅದನ್ನು ಹುರಿದು ಕೊಟ್ಟು ಮತ್ತು ರೈಸ್ ಮಾಡಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲನೂ ತಿಂದರು, ಎಲ್ಲ ಆಯಿತು. ಮತ್ತು ನಾನು ಇನ್ನು ಬಟ್ಟೆ ಇದ್ವಲ್ಲ ಅದನ್ನು ಸ್ಟಿಚ್ ಮಾಡ್ದು ಮತ್ತೇನು ರೆಡಿ ಮಾಡಿ ಎತ್ತಿ ಇಡ್ತಾಯಿದ್ದೀನಿ. ಬೆಳಗ್ಗೆಗೆ ಅವರು ಬರ್ತಾರಂತೆ ಇನ್ನೇನು. ಇವತ್ತು ಸ್ವಲ್ಪ ಒಂದು 12 ಓ ಕ್ಲಾಕು ಆ ಥರ ಏನೋ ಮಲ್ಕೊಂಬಿಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ಶ್ರೀರಾಮನವಮಿ ಹಬ್ಬ ಇರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮಿಸ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವ ಥರ ಹಬ್ಬ ಮಾಡಿದೆ, ಹಾಗೆ ನಮ್ಮೂರಲ್ಲಿ ಯಾವ ಥರ ಸೆಲೆಬ್ರೇಷನ್ಸ್ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮಿಸ್ ಮಾಡದೆ ನೋಡ್ತಾಯಿರಿ, ತುಂಬಾ ಇಷ್ಟ ಆಗುತ್ತೆ ಆ ವ್ಲಾಗ್ ಅಂತಲೂ.